ಹಾಯ್, ಹಲೋ, ನಮಸ್ಕಾರ. ನಾವು ನೆಕ್ಸ್ಟ್ ಹೋಗ್ತಾರೋ ಟೆಂಪಲ್ ಬಂದುಬಿಟ್ಟು Kateel Durga Parameshwari. On the way ಹೋಗ್ತಾ ಚುಂಚನಗಿರಿಯಲ್ಲಿ ಬಸ್ ಸ್ಟಾಪ್ ಹತ್ರ ಎಳ್ನೀರು ಸಿಕ್ತು. ಎಳ್ನೀರು ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ನೀವೇನಾದರೂ ಹೋಗ್ಬೇಕಾದ್ರೆ ಒನ್ಸ್ ಟೇಸ್ಟ್ ಮಾಡಿ, ಓಕೆನಾ? ನಾವು ಬಂದುಬಿಟ್ಟು ಕಟೀಲು ದುರ್ಗಾ ಪರಮೇಶ್ವರಿಗೆ ಹೋಗ್ತಿರೋದು ಬಂದುಬಿಟ್ಟು ಶಿರ್ಡಿ ಘಾಟ್ ಕಡೆಯಿಂದ ಹೋಗ್ತಾ ಇರೋದು ನಾವು. ಸಕಲೇಶ್ಪುರ ಟು ಸಿರ್ಸಿ ಘಾಟ್ ಬಂದುಬಿಟ್ಟು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ನೀವೇನಾದರೂ ಹೋಗಬೇಕಾದ್ರೆ ಸ್ವಲ್ಪ ಮಾರ್ನಿಂಗ್ ಟೈಮ್ ಹೋಗೋದೇ ಬೆಟರ್ ಅನ್ಕೋತೀನಿ. ಯಾಕಂದರೆ ಅಲ್ಲಿ ಹಳ್ಳ ಗುಂಡಿ ಎಲ್ಲ ಜಾಸ್ತಿನೇ ಇದೆ. ಇಲ್ಲ ಅಂದರೆ ನೀವು ಟ್ರಾವೆಲ್ ಮಾಡಬೇಕಂದ್ರೆ ಎಲ್ಲ ಕನ್ಸ್ಟ್ರಕ್ಷನ್ ಮುಗ್ದಾದ್ಮೇಲೆ ಟ್ರಾವೆಲ್ ಮಾಡಿ, ಇಲ್ಲ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅಲ್ಲಿ ಗಂಟ ಹೋಗಲೇಬೇಡ್ರಿ ಗುರು, ನೈಟ್ ಅಂತೂ ಜರ್ನಿ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ತುಂಬ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ ಅಲ್ಲಿ. ಈ ಥರ ಘಾಟಿ ಸೆಕ್ಷನ್ಗೆಲ್ಲ ಹೋಗ್ಬೇಕಾದ್ರೆ ಮಳೆ ಟೈಮಲ್ಲಿ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕಂದರೆ ಸರೌಂಡಿಂಗ್ ಎಲ್ಲ ನೀರು ಬೀಳ್ತಾ ಇರುತ್ತೆ, ಲೈಕ್ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇವಾಗ ಈ ಸತಿ ಹೋದಾಗ ಫುಲ್ಲು ಖಾಲಿ ಖಾಲಿ ಇತ್ತು, ಬಟ್ ವ್ಯೂಸ್ ಅಷ್ಟು ಓಕೆ ಆಗಿರಲಿಲ್ಲ. ಏನಾದರೂ ನಾವು ಮಳೆ ಟೈಮು ಮಳೆ ಆದಮೇಲೆ ಹೋದರೆ ಚೆನ್ನಾಗಿ ಬರುತ್ತೆ, ವ್ಯೂಸ್ ಎಲ್ಲ ಚೆನ್ನಾಗಿರ್ತಾಯಿತ್ತು. But we missed that views. Next ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಸಕಲೇಶ್ಪುರ ಟುವರ್ಡ್ಸ್ ಶಿರ್ಡಿ ಘಾಟು ಹೇಗಿದೆ ರೋಡ್ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೇನೆ. ರೇನಿ ಸೀಸನ್ ಟೈಮಲ್ಲಿ ಹೋದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು, ಬಟ್ ಏನೂ ಮಾಡೋದಕ್ಕಾಗಲ್ಲ. ನೆಕ್ಸ್ಟ್ ನೀವೇನಾದರೂ ಹೋಗಬೇಕಾದ್ರೆ ರೇನಿ ಸೀಸನಲ್ಲೇ ಹೋಗಿ. ಫಸ್ಟ್ ಟೈಮ್ ನನ್ನ ಹಸ್ಬೆಂಡು ಘಾಟಿ ಸೆಕ್ಷನಲ್ಲಿ ಹೋಗಿತ್ತು, ಲೈಕ್ ಡ್ರೈವ್ ಮಾಡಿತ್ತು, ಚೆನ್ನಾಗಿತ್ತು. ಬಟ್ ಏನಂದರೆ ಸ್ವಲ್ಪ ಎಲ್ಲಾದರೂ ಏನಾದರೂ ವೆಹಿಕಲ್ ಜಾಸ್ತಿ ಬಂದುಬಿಟ್ರೆ ಏನು ಮಾಡ್ತಾರಪ್ಪ, ಹೆಂಗೆ ಮಾಡ್ತಾರಪ್ಪ ಅಂತ ಥಿಂಕ್ ಮಾಡ್ತಾಯಿದ್ವಿ. ಬಟ್ ತುಂಬ ಚೆನ್ನಾಗಿ ಓಡಿಸಿದ್ರು. ಏನಪ್ಪ ಅಂದರೆ ಬ್ಯಾಂಗ್ಳೂರು ಟು ಕಟೀಲು ದುರ್ಗಾ ಪರಮೇಶ್ವರಿಗೆ ಬಂದುಬಿಟ್ಟು ತ್ರೀ ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ. Almost seven to eight hours journey ಇರೋದು. ಬಟ್ ನಾವು ಹೋಗಿದ್ದು ತುಂಬ ಅಂದರೆ ತುಂಬ ಟೈಮ್ ತೊಗೋತು. Because ಏನಂದರೆ ಅಲ್ಲಿ ಅಲ್ಲಿ ಸ್ಟಾಪ್ ಮಾಡಿಕೊಂಡು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲಿ ಸ್ಟಾಪಲ್ಲಿ ಅಲ್ಲಿ ಆ ಕಡೆ ಈ ಕಡೆ ಅಂತ ಸ್ಟಾಪ್ ಮಾಡ್ತಾಯಿದ್ವಿ ಜಾಸ್ತಿ. ಯಾಕಂದರೆ ನನ್ನ ಮಗನಿಗೂ ಊಟ ಕಂಫರ್ಟಬಲ್ ಆಗಬೇಕು, ಅವನು ಆರಾಮಾಗಿ ಜರ್ನಿ ಮಾಡಬೇಕು ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ನಾವು ಹೋಗೋಷ್ಟರಲ್ಲಿ ಕಟೀಲು ದುರ್ಗಾ ಪರಮೇಶ್ವರಿಗೆ ಲೇಟ್ ನೈಟ್ ಆಗೋಗಿತ್ತು. ನಾವು ಹೋಗಿದ್ದೇನೆ ಲೇಟ್ ಆಗೋಗಿತ್ತು. ಅಲ್ಲಿ ಕೂಡ ರೂಮ್ ನಮಗೆ ಸಿಕ್ಕಿರಲಿಲ್ಲ. ಸೊ ಅದು ಪ್ರೈವೇಟ್ ರೂಮ್ ಮಾಡ್ಕೊಂಡಿದ್ವಿ. ಬ್ಯಾಕ್ ಸೈಡನ್ನೇ ಸೌಂದರ್ಯ ಪ್ಯಾಲೇಸ್ ಅಂತ ಇದೆ. ನೆಕ್ಸ್ಟ್ ನೀವೇನಾದರೂ ಕಟೀಲು ದುರ್ಗಾ ಪರಮೇಶ್ವರಿಗೆ ಹೋಗಿ ಅಲ್ಲಿ ಸ್ಟೇ ಆಗಬೇಕು ಅಂತ ಅಂದರೆ ಅಲ್ಲಿ ಸ್ಟೇ ಆಗಿ, ಕಂಫರ್ಟಬಲ್ ಆಗಿದೆ. ಕಾಸ್ಟ್ ಜಾಸ್ತಿ ಬಟ್ ಕಂಫರ್ಟಬಲ್ ಆಗಿದೆ. ಅಲ್ಲಿ ಕೂಡ ರೂಮ್ಸ್ ಎಲ್ಲ ಚೆನ್ನಾಗಿತ್ತು. ತುಂಬ ಜರ್ನಿ ಮಾಡಿ ಟಯರ್ಡ್ ಆಗಿರೋದ್ರಿಂದ ಆ ರೂಮಿಗೆ ಹೋಗಿ ಮಲ್ಕೊಂಡಿದ್ದೇನೆ, ಏನು ಎಚ್ಚರನೇ ಆಗಿರಲಿಲ್ಲ. ಸಿಕ್ಸ್ ಓ ಕ್ಲಾಕಿಗೆ ಅಲಾರಾಮ್ ಇಟ್ಟಿದ್ದೆ, ಅದು ಕೇಳಿಸಿರ್ಲಿಲ್ಲ. ಇದೇ ನೋಡಿ ಸೌಂದರ್ಯ ಪ್ಯಾಲೇಸ್ ಅಂತ.
ಒಳಗಡೆ ವಿಡಿಯೋ ಮಾಡಿಲ್ಲ ನಾನು, because ತುಂಬ ಟಯರ್ಡ್ ಆಗಿದ್ವಿ ಅಂತ ಅಂದ್ಬಿಟ್ಟು. ನೋಡಿ, ಪೂಜೆಗೆ ಬಂದ್ವಿ ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವ್ರ ದೇವಸ್ಥಾನಕ್ಕೆ. ಇಲ್ಲಂತೂ ತುಂಬ ಅಂದರೆ ತುಂಬ ಮದುವೆ ಮಾಡ್ತಾರೆ. ಎಷ್ಟು ಮದುವೆ ಆಗಿದೆ ಅಂತ ಅಂದರೆ ಕೌಂಟು ನಾವು ಕುತ್ಕೊಂಡು ಕೌಂಟ್ ಮಾಡ್ಬೇಕಾದ್ರೆ ಒಂದು ಟ್ವೆಂಟಿ ಫೈವ್ ಮೆಂಬರ್ಸ್ದು ಮದುವೆ ಆಗಿತ್ತಿಲ್ಲಿ. ಕಾಲು ತೊಳ್ಕೊಂಡು ಒಳಗಡೆ ಎಂಟ್ರಿ ಕೊಟ್ವಿ ನಾವು. ಅಲ್ಲಿ ಸುತ್ತ ವಾಟರ್ ಇದೆ, ಸುತ್ತ ವಾಟರು ಚೆನ್ನಾಗಿತ್ತು. ಬಟ್ ಎಲ್ಲೇ ನೋಡಿದ್ರೂ ಬರೀ ಮದುವೆ, ಗಂಡು ಹೆಣ್ಣು ಗಂಡು ಹೆಣ್ಣು ರೀ. ಎಷ್ಟು ಮದುವೆ ಆಗಿದೆ ಅಂದರೆ ನೋಡಿದಾಗ ಖುಷಿ ಆಗ್ತಾಯಿತ್ತು. ಓಕೆ, ಮದುವೆ ಗಂಡು ಹೆಣ್ಣು ಮದುವೆ ಆಗಿದೆ ಇಲ್ಲಿ ಅಂತ ಅಂದ್ಬಿಟ್ಟು. ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಿ ಇದೆ. ಅಮ್ಮನ ದೇವಸ್ಥಾನ ಬಂದುಬಿಟ್ಟು ಒಳಗಡೆ ಎಂಟ್ರಿ ಕೊಟ್ವಿ. ಏನಂದರೆ ವಿಡಿಯೋ ಮಾಡ್ಬೋದೋ ಮಾಡಬಾರ್ದಾ ಅಂತ ಗೊತ್ತಿರಲಿಲ್ಲ, ಜಸ್ಟ್ ಕೈಯಲ್ಲಿ ಹಾಗೆ ಇಟ್ಕೊಂಡು ಹೋದ್ವಿ. ನೋಡಿದ್ರೆ ವಿಡಿಯೋ ಅಷ್ಟು ಕ್ಲಾರಿಟಿಯಾಗಿ ಕ್ಯಾಪ್ಚರ್ ಆಗಿಲ್ಲ. ಅಮ್ಮನವರು ಒಳಗಡೆ ಕೂತಿದ್ರಲ್ಲ, ಅಲ್ಲಿ ಸ್ವಲ್ಪ ನಾನು ಝೂಮ್ ಮಾಡಬೇಕಿತ್ತು, ಬಟ್ ಆ ಭಯಕ್ಕೇ ನಾನು ಏನು ಝೂಮ್ ಏನೂ ಮಾಡಿರಲಿಲ್ಲ. ಜಸ್ಟ್ ಕೈಯಲ್ಲಿ ಫೋನ್ ಇಟ್ಕೊಂಡು ಹಾಗೆ ಒಳಗಡೆ ಹೋದೆ. ನೋಡಿ, ನಮಸ್ಕಾರ ಮಾಡಿ ಇಲ್ಲೇ ಇದೆ ಅಮ್ಮ, ಇದೇ ಫಸ್ಟ್ ಎಂಟ್ರಿನೇ ಅಮ್ಮನ ದರ್ಶನ ಸಿಗೋದು ನಮಗೆ. ನೆಕ್ಸ್ಟು ಹೋಗ್ತಾ ಹೋಗ್ತಾ ಅಲ್ಲಿ ಸೆಕ್ಯೂರಿಟಿ ಅವರೆಲ್ಲ ಜಾಸ್ತಿ ಬಿಡ್ತಾ ಇರಲಿಲ್ಲ ನಮಗೆ ನಿಲ್ಲೋದಕ್ಕೆ. ಅಮ್ಮನವರ ಸನ್ನಿಧಿಯಿಂದ ಮುಂದೆ ಬಂದ್ವಿ. ಬಂದು ಅಲ್ಲಿ ನೋಡಿದ್ದೆ ನಾವು ವಸಂತ ಮಂಟಪ ಅಂತ. ಚೆನ್ನಾಗಿತ್ತು ನೋಡೋದಕ್ಕೆ. ಎಷ್ಟು ರಾಜಿಸ್ತಿತ್ತಂದರೆ ಅದು ಫುಲ್ಲು ಗೋಲ್ಡಿಂದ ಮಾಡಿರೋದ್ರಿಂದ ಫುಲ್ ಚೆನ್ನಾಗಿ ಇತ್ತದು. ಹಾಗೆ ಮುಂದೆ ಹೋಗಿ ನಾವಲ್ಲಿ ಅಮ್ಮನವರಿಗೆ ಸೀರೆ ಬಳೆ ಎಲ್ಲ ತೊಗೊಂಬಂದಿದ್ವಿ. ಬ್ಯಾಂಗ್ಳೂರಿಂದನೇ ಹೋಗ್ತಾ ತೊಗೊಂಡೋಗಿದ್ವಿ. ಅಲ್ಲಿ ಹೋಗಿ ಕೊಟ್ಟು ಮುಂದೆ ಹೋದ್ವಿ. ಬಟ್ ಅಲ್ಲಿ ಪೂಜೆ ಮಾಡಿಸ್ಬೇಕಾದ್ರೆ ಏಂತಿಗೋಸ್ಕರ ನಾವು ಸೀರೆ ಅದೆಲ್ಲ ಕೊಡ್ತಾಯಿದ್ದೀವಿ ಅಂತ ಕೇಳ್ಬಿಟ್ಟು ಪೂಜೆ ಮಾಡಿದ್ರು. ಬೇರೆ ದೇವಸ್ಥಾನದಲ್ಲೆಲ್ಲ ಆ ಥರ ಕೇಳೋದೇ ಇಲ್ಲ, ಜಸ್ಟು ಹಾಗೇನೆ ಸುಮ್ಮನೆ ಪೂಜೆ ಮಾಡ್ಬಿಟ್ಟು ಕಳಿಸ್ಬಿಡ್ತಾರೆ, ಇಲ್ಲ ಈಸ್ಕೊಂಡು ಕಳಿಸ್ತಾರೆ, ಆ ಥರ ಮಾಡ್ತಾರೆ. ಸೊ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ನೋಡಿದ್ರೆ ಲೈವ್ ಬರ್ತಾಯಿತ್ತು. ಅಮ್ಮನವರಿಗೆ ಅಲ್ಲಿ ಪೂಜೆ ಮಾಡೋದು ನಮಗೆ ಆಚೆ ಲೈವ್ ತೋರಿಸ್ತಾಯಿದ್ರು. ಆಚೆ ಎಷ್ಟೊತ್ತಾದರೂ ನಾವು ಪ್ರೇಯರ್ ಮಾಡ್ಕೊಂಡು ಕುತ್ಕೋಬೋದು, ಅಷ್ಟು ಯಾರೂ ಕೇಳೋದಿಲ್ಲ ಅಲ್ಲಿ, ಏ ಹೋಗಿ ಹೋಗಿ ಅಂತಲೂ ಹೇಳೋದಿಲ್ಲ. ಚೆನ್ನಾಗಿ ಇದೆ ಮಾತ್ರ. ಎಲ್ಲ ದರ್ಶನ ಮುಗಿಸ್ಕೊಂಡು ಮುಂದೆ ಪ್ರಸಾದ ತಿನ್ನೋಣ, ಅನ್ನ ಪ್ರಸಾದ ತಿನ್ನೋಣ ಅಂತ ಎಲ್ಲ ಹೋಗ್ತಾಯಿದ್ವಿ. ಅಲ್ಲೇ ನೋಡಿದ್ರೆ ಮದುವೆ, ಮತ್ತೆ ಮದುವೆ ನಡೀತಾ ಇತ್ತು. ಒಂದೆರಡು ಮದುವೆ ಏನೋ ನಡೀತಾ ಇತ್ತು. ಒಂದು ನಾವು ಹೋಗೋಷ್ಟರಲ್ಲಿ.
I think ಮದುವೆ ಚೆನ್ನಾಗಿ ಮಾಡ್ತಾರೆ ಅನಿಸುತ್ತೆ, ಅದಕ್ಕೋಸ್ಕರ ಆಲ್ಮೋಸ್ಟ್ ಎಷ್ಟೋ ಜನ ಬಂದು ಮದುವೆ ಮಾಡಿ ಮಾಡ್ಕೋತಾರೆ ಅಂತ ಅನಿಸುತ್ತೆ ಇಲ್ಲಿ. ಹಾಗೆ ಮುಂದೆ ಬಂದರೆ ನಾಗದೇವತೆದು ಸನ್ನಿಧಿ ಇತ್ತು. ಅಲ್ಲೊಂದು ಸತಿ ನಮಸ್ಕಾರ ಹಾಕ್ಕೊಂಡು ಮುಂದೆ ಹೋದರೆ ಅಲ್ಲಿ ಪಕ್ಕದಲ್ಲಿ ನದಿ ಥರ ಇದೆ. ಅಲ್ಲಿ ಕೂಡ ನಾವು ಹೋಗ್ಬಿಟ್ಟು ಕಾಲು ತೊಳ್ಕೊಂಡು ಬರ್ಬೋದಿತ್ತು. ಹಾಗೆ ಅಲ್ಲಿ ನೀರು ತುಂಬಿಸ್ಕೊಂಡು, ಸೊ ಹೋಗಿ ಕಾಲು ತೊಳ್ಕೊಂಡು ನೀರು ತುಂಬಿಸ್ಕೊಂಡು ಬಂದ್ವಿ. ಊಟಕ್ಕೆ ಹೋಗೋಕ್ಕಿಂತ ಮುಂಚೆನೇ ಈ ಜಾಗ ಸಿಗುತ್ತೆ ನಮಗೆ. ಆಲ್ಮೋಸ್ಟ್ ನದಿ ಬಂದ್ಬಿಟ್ಟು ದೇವಸ್ಥಾನ ಸುತ್ತ ಇದೆ, ಅದ್ರ ಮೇಲ್ಗಡೆ ದೇವಸ್ಥಾನ ಕಟ್ಟಿದ್ದಾರೆ. ಚೆನ್ನಾಗಿದೆ ದೇವಸ್ಥಾನ ಕೂಡ. ಅಲ್ಲೇ ಕಾಲು ತೊಳ್ಕೊಳ್ಳೋಣ ಅಂತ ಹೋದರೆ ನೋಡಿದ್ರೆ ಸಣ್ಣ ಸಣ್ಣ ಮೀನುಗಳೆಲ್ಲ ಓಡಾಡ್ತಾ ಇತ್ತು. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಲ್ಲಿ ಮೀನೆಲ್ಲ ಓಡಾಡ್ತಾ ಇರೋದು. ಹಾಗೆ ನನ್ನ ಮಗ ಚಾರು ಕೂಡ ಕಾಲು ತೊಳ್ಕೊಳ್ತೀನಿ ಅಂತ ಬಂದ. ಬಟ್ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಈ ಕಡೆ ಹೋಗೋಕ್ಕಾಗ್ದಿಲ್ಲ, ಬಿಡೋಕ್ಕಾಗ್ದಲೆ ಸೈಡಲ್ಲೇ ನಿಂತ್ಕೊಂಡಿದ್ದ ನೋಡಿಕೊಂಡು. ಅವನೇನೋ ಮುಂದಕ್ಕೆ ಹೋಗ್ಬಿಡ್ತಾನೆ, ಅಲ್ಲಿ ಹೋದ್ಮೇಲೆ ಬಟ್ಟೆ ಏನಾದರೂ ನೆಂದೋದ್ರೆ ಅದಕ್ಕೂ ನಾನು ಬಿಚ್ಚು ಬಿಚ್ಚು ಅಂತ ಅಂತಾನೆ ಅಂದ್ಬಿಟ್ಟು ಅಲ್ಲೇ ನಿಲ್ಲಿಸ್ಕೊಂಡು ಅವರಪ್ಪ ಆಮೇಲೆ ಸ್ವಲ್ಪ ಪ್ಯಾಂಟ್ ಮೇಲೆ ಎತ್ತಿ ಮಾಡಿಕೊಂಡು ತೊಳ್ಸ್ಕೊಂಡು ಬಂದರು. ಹಾಗೆ ಮುಂದೆ ಹೋದರೆ ಅನ್ನಪ್ರಸಾದಕ್ಕೆ ದಾರಿ ಸಿಕ್ಕಿತು, ಹೋದ್ವಿ. ನನ್ನ ಗಂಡನ ಸ್ಟೈಲ್ ನೋಡಿ, ಬೇಗ ಬೇಗ ಹೋಗು ಅಂದರೆ ಫುಲ್ಲು ಜೋಶಲ್ಲಿ ಹೇಗೆ ಹೇಗೆ ಬೇಕೋ ಹಾಗಾಗೆ ನಡ್ಕೊಂಡು ಹೋಗೋದು ಮಾಡ್ತಾಯಿದ್ದಾರೆ. ಊಟ ಪ್ರಸಾದಕ್ಕೆ ಹೋಗೋದು ಕಡೆಯೂ ಸ್ವಲ್ಪ ಕಮ್ಮಿ ಜನನೇ ಇದ್ದರು. ಬೇಗ ಬೇಗ ಊಟ ಕೂಡ ನಮಗೆ ಸಿಕ್ತು. ಫಸ್ಟ್ ಇಲ್ಲಿ ಏನು ಒಂಥರ ಚಿಲ್ಲಿ ಟೈಪಲ್ಲಿ ಇದಾಕಿದ್ರು, ಏನು ಉಪ್ಪಿನಕಾಯಿ ಥರ ಚೆನ್ನಾಗಿತ್ತು ಅದು ಟೇಸ್ಟ್ ಕೂಡ. ಆಮೇಲೆ ಪಲ್ಯ, ಅನ್ನ. ಫಸ್ಟ್ ಟೈಮ್ ಅನ್ನ ಅಯ್ಯೋ ಇಷ್ಟೇ ಇಷ್ಟು ಹಾಕಿದ್ರಲ್ಲ, ಹೊಟ್ಟೆ ಹಸಿತಿದೆ ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಇನ್ನೊಂದು ಸತಿ ಬಂದು ಅನ್ನ ಸಾಂಬಾರು ಮತ್ತೆ ಬಡಿಸಿದ್ರು. ಹಾಗೆ ಲಾಸ್ಟಲ್ಲಿ ಬಂದುಬಿಟ್ಟು ನಮಗೆ ಕುಡಿಯೋದಕ್ಕೆ ಅಂತ ಅಂದ್ಬಿಟ್ಟು ಮಜ್ಜಿಗೆ ಕೊಟ್ಟರು. ಹೊಟ್ಟೆ ತುಂಬ ಊಟ ಸಿಕ್ತು. ಆಚೆ ಬಂದ್ವಿ ಎಲ್ಲ ಮುಗಿಸ್ಕೊಂಡು. ಆಮೇಲೆ ಬಂದ ಮೇಲೆ ಇಲ್ಲಿ ಮಹಾಲಕ್ಷ್ಮಿ ಅನ್ನೋ ನಮ್ಮ ಆನೆ ಸಿಕ್ತು. ಅಲ್ಲಿ ಆಶೀರ್ವಾದ ತಗೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆಶೀರ್ವಾದನೂ ಚೆನ್ನಾಗಿ ಮಾಡ್ತಾಯಿತ್ತು. ದುಡ್ಡು ಕೊಟ್ಟವರು ಮಾತ್ರ ಆಶೀರ್ವಾದ ಆ ಥರ ಮಾಡ್ತಾಯಿತ್ತು. ಎಷ್ಟು ಚೆನ್ನಾಗಿ ಕಲಿಸ್ಕೊಡ್ತಾರೆ ಅಂತ ಅಂದರೆ ನನ್ನ ಮಗ ಆಶೀರ್ವಾದ ಮಾಡಿಸ್ಕೊಳ್ಳೋಕ್ಕೂ ಹೆದರ್ಕೋತಾ ಇದ್ದ.
ಬಟ್ ಚೆನ್ನಾಗಿತ್ತು. ಆಮೇಲೆ ಕೇಳಿದ್ರೆ ಕೇಳಿದಾಗೆಲ್ಲ ಹೆಂಗಪ್ಪ ಆನೆ ಆಶೀರ್ವಾದ ಮಾಡಿತ್ತು ಅಂತ ಅಂದಾಗೆಲ್ಲ ಹಿಂಗೆ ಹಿಂಗೆ ಅಂತ ತೋರಿಸ್ತಾ ಇದ್ದ. ನಾವು ಕೂಡ ಆಶೀರ್ವಾದ ಮಾಡಿಸ್ಕೊಂಡು ಬಂದ್ವಿ. ಬಟ್ ಏನಂದರೆ ಆನೆಗಳನ್ನ ನೋಡೋದೇ ಒಂಥರ ಚೆಂದ ಕಣ್ರಿ, ಎಷ್ಟು ಚೆನ್ನಾಗಿರುತ್ತೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆನೆ ಅಂದರೆ. ಇವನ್ ನನ್ನ ಮಗನಿಗೂ ಅಷ್ಟೇ, ಆನೆ ಆನೆ ಎಷ್ಟು ಜಾಸ್ತಿ ಐಟಮ್ಸೇ ಆನೆದು ತಂದು ಕೊಟ್ಟಿರೋದು. ಅವ್ನು ನನಗಿಷ್ಟ ಅಂತ ತಂದು ಕೊಟ್ಟಿದ್ದೀನೋ ಇಲ್ಲ ಅವ್ನು ಇಷ್ಟಪಡ್ತಾನೆ ಅಂತ ತಂದು ಕೊಟ್ಟಿದ್ದೀನೋ ಗೊತ್ತಿಲ್ಲ, ಬಟ್ ಇಷ್ಟ ನಮಗೆ. ನಮ್ಮ ಅತ್ತೆ ಕೂಡ ಆಶೀರ್ವಾದ ಮಾಡಿಸ್ಕೊಂಡು ಬಂದರು. ಫೈನಲಿ ಆಚೆ ಬಂದು ಎಲ್ಲ ಮುಗಿಸ್ಕೊಂಡು ಬಂದಿತ್ತಲೇ ಕಾಲಂತೂ ಹೆವಿ ಸುಡ್ತಾಯಿದೆ, ನಿಲ್ಲಕ್ಕಾಗ್ತಾಯಿಲ್ಲ ಅಲ್ಲಿ ಬಿಸಿಲಲ್ಲಿ. ಫುಲ್ಲು ಕಾಲೇ ಕುದೀತಾ ಇದೆ ನಮಗೆ, ಕೆಂಡದ ಮೇಲೆ ನಡೆದಂಗೆ ಆಗ್ತಾಯಿದೆ. ನಮ್ಮ ಮಾವಂಗೂ ನಡೆಯೋಕ್ಕೆ ಆಗ್ತಾಯಿಲ್ಲ, ಬಟ್ ಒದ್ದಾಡ್ಕೊಂಬಂದು ಬಂದು ಫೈನಲಾಗಿ ಮರಿದಂಗೆ ಎಲ್ಲರೂ ಸ್ಲಿಪ್ಪರ್ ಹಾಕ್ಕೊಂಡೋಗಿ, ಅಲ್ಲಿ ತುಂಬ ತುಂಬ ಬಿಸಿಲಿರುತ್ತೆ, ಅಲ್ಲೇ ಆಚೆ ಕಡೆ ಬಿಡ್ಬೋದು. ಹಾಗೆ ಒಂದೆರಡು ಫೋಟೋ ತೊಗೊಂಡು ಫ್ಯಾಮಿಲಿ ಜೊತೆ ನಾವು ನೆಕ್ಸ್ಟ್ ಹೊರಟಿದ್ದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ.